ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಸಾಹಿತ್ಯದ ಪ್ರಮುಖ ಪ್ರವಾಸ ಕಥನಗಳು ಮತ್ತು ಬರೆದಂಥ ಲೇಖಕರ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ವಿಡಿಯೋ ನೋಡ್ತಿರೋರು ದಯವಿಟ್ಟು Subscribe ಮಾಡ್ಕೊಂಡು ವಿಡಿಯೋ ನೋಡಿ ಮತ್ತೆ ಲೈಕ್ ಮಾಡೋದನ್ನ ಮರಿಬೇಡಿ. ಮೊದಲನೇದಾಗಿ ಹಿರಿಮಲ್ಲೂರು ಈಶ್ವರನ್ ಇವರ ಪ್ರವಾಸ ಕಥನ ಕವಿ ಕಂಡ ನಾಡು. GP Rajaratnam China ದೇಶದ ಬೌದ್ಧ ಯಾತ್ರಿಕರು. ಕೆ ಅನಂತರಾಮ್ ಉದಯ ರವಿ ನಾಡಿನಲ್ಲಿ. ಚಂದ್ರಭಾಗಾದೇವಿ ಗೆಜ್ಜೆಯ ಹೆಜ್ಜೆ ನುಡಿ. ಸಿದ್ದವನಹಳ್ಳಿ ಕೃಷ್ಣ ಶರ್ಮಾ ಇವರ ಪ್ರವಾಸ ಕಥನ ವರ್ಧಾ ಯಾತ್ರೆ. KR Karanth ಇವರ ಪ್ರವಾಸ ಕಥನ ಪ್ರವಾಸಿಯ ಪತ್ರಗಳು. ನಾಡಿಗ ಕೃಷ್ಣಮೂರ್ತಿ ಇವರ ಪ್ರವಾಸ ಕಥನ ಸಾಗರದಾಚೆ ಮತ್ತು ನಮ್ಮ ಕಾಗದ. TK ರಾಮರಾಯರು ಇವರ ಪ್ರವಾಸ ಕಥನ ಗೋಳದ ಮೇಲೊಂದು ಸುತ್ತು. ದೇ ಜವರೇಗೌಡರು ವಿದೇಶಗಳಲ್ಲಿ 4 ವಾರ. ಕೋಶಿ ಹರಿದಾಸ ಭಟ್ಟರು ಇಟಾಲಿಯ ನಾನು ಕಂಡಂತೆ. ನವರತ್ನರಾಮ್ ಪ್ಯಾರಿಸ್ಸಿನಿಂದ ಪ್ರೇಯಸಿಗೆ. ಲಲಿತಾ ಸುಬ್ಬರಾವ್ ಇವರ ಪ್ರವಾಸ ಕಥನ ಅಮೆರಿಕ ಮತ್ತು ನಾನು. ಕೃಷ್ಣಾನಂದ್ ಕಾಮತ್ ನಾನು ಅಮೆರಿಕೆಗೆ ಹೋಗಿದ್ದೆ. AN Murthy Rao ಇವರ ಪ್ರವಾಸ ಕಥನ ಅಪರ ವಯಸ್ಕನ ಅಮೆರಿಕ ಯಾತ್ರೆ. ಎನ್ ಲಕ್ಷ್ಮೀನಾರಾಯಣ್ ಇವರ ಪ್ರವಾಸ ಕಥನ ನಿರ್ದೇಶಕನ ವಿದೇಶ ಯಾತ್ರೆ. ಬಸವರಾಜ್ ಕಟ್ಟಿಮನಿ ಇವರ ಕಥನ ನಾನು ಕಂಡ ರಷ್ಯಾ. ಪ್ರಭುಶಂಕರ್ ಇವರ ಪ್ರವಾಸ ಕಥನ ಅಮೆರಿಕಾದಲ್ಲಿ ನಾನು ಮತ್ತು ಶಾಂತಿ. ಅನುಪಮ ನಿರಂಜನ್ ಸ್ನೇಹ ಯಾತ್ರೆ. GS ಶಿವರುದ್ರಪ್ಪನವರು ಇವರ ಪ್ರವಾಸ ಕಥನ ಮಾಸ್ಕೋದಲ್ಲಿ 22 ದಿನ. HL ನಾಗೇಗೌಡರು ಇವರ ಪ್ರವಾಸ ಕಥನ ಪ್ರವಾಸಿ ಕಂಡ ಇಂಡಿಯಾ ಮತ್ತು ನಾ ಕಂಡ ಪ್ರಪಂಚ. DT ರಂಗಸ್ವಾಮಿಯವರು ಇವರ ಪ್ರವಾಸ ಕಥನ ಭಾರತ ಯಾತ್ರೆ. ಶ್ರೀರಂಗರು ಇವರ ಪ್ರವಾಸ ಕಥನ ಶ್ರೀರಂಗರ ಯಾತ್ರೆ. BGL ಸ್ವಾಮಿ ಅಮೆರಿಕಾದಲ್ಲಿ ನಾನು. ದಿನಕರ ದೇಸಾಯಿಯವರು ಇವರ ಪ್ರವಾಸ ಕಥನ ನಾ ಕಂಡ ಪಡುವನ. ಗೋರೂರು ಅಮೆರಿಕಾದಲ್ಲಿ ಗೋರೂರು ಇವರ ಪ್ರವಾಸ ಕಥನವಾಗಿದೆ. ಶಿವರಾಮ್ ಕಾರಂತರು ಅಪೂರ್ವ ಪಶ್ಚಿಮ ಅನ್ನುವಂಥದ್ದು ಇವರ ಪ್ರವಾಸ ಕಥನ. ವಿಕ್ರ ಗೋಕಾಕ್ ಸಮುದ್ರದ ಆಚೆ ಇವರ ಪ್ರವಾಸ ಕಥನವಾಗಿದೆ. ವಿ ಸೀತಾರಾಮಯ್ಯ ಪಂಪಾ ಯಾತ್ರೆ. ಸುಶೀಲ್ ಕೊಪ್ಪರ್ ಇವರ ಪ್ರವಾಸ ಕಥನ ಪಡುವನದ ಪತ್ರಮಾಲೆಗಳು. ಇವಿಷ್ಟು ಪ್ರಮುಖ ಪ್ರವಾಸ ಕಥನಗಳು ಮತ್ತು ಲೇಖಕರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು Subscribe ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.